ರಂಗಾಪುರ ಎನ್ನುವ ಸಣ್ಣ ಗ್ರಾಮದಲ್ಲಿ ಊರಿನ ಮಧ್ಯ ಒಂದು ದೊಡ್ಡ ಮರವಿತ್ತು. ಮರ ತುಂಬಾ ವಿಶಾಲವಾಗಿ ತುಂಬಾ ಕೊಂಬೆಗಳನ್ನು ಹೊಂದಿತ್ತು. ಆ ಮರದಲ್ಲಿ ಆ ಮರ ಯಾವಾಗಲೂ ಹಣ್ಣು ಹೂಗಳನ್ನು ಹೊಂದಿತ್ತು. ಅದು ಮಾಯದ ಮರ. ಅದು ಮಾಯದ ಮರ ಅಂತ ಆ ಊರಿನಲ್ಲಿರುವ ಯಾವ ಜನರಿಗೂ ಕೂಡ ಗೊತ್ತಿರಲಿಲ್ಲ. ಒಂದು ದಿನ ಚಾಂದಿನಿ ತುಂಬಾ ಗೊಂದಲದಲ್ಲಿ ಆ ಮರದ ಬಳಿ ಬಂದ್ಲು. ಚಾಂದಿನಿಗೆ ಆ ಮರದ ಜೊತೆ ಮಾತಾಡೋದು ಅಂದ್ರೆ ತುಂಬಾ ಇಷ್ಟ. ಸಣ್ಣ ವಯಸ್ಸಿನಿಂದ ಯಾವಾಗಲೂ ಮರದ ಜೊತೆನೇ ಇರ್ತಾ ಇದ್ಲು. ಏನಾಯ್ತು ನನ್ ಬಂಗಾರಿಗೆ? ನನ್ ಬಂಗಾರಿ ಯಾವಾಗ್ಲೂ ನಗ್ನಗ್ತಾ ನನ್ ಬಳಿ ಬರ್ತಾಳೆ, ಆದ್ರೆ ಇವತ್ತು ತುಂಬಾ ದುಃಖದಲ್ಲಿರುವ ಹಾಗಿದೆ. ಮರ ತಾಯಿ, ನಿಮ್ಗೆ ಗೊತ್ತಲ್ವಾ ನಮ್ ತಂದೆ ಎದೆ ನೋವಿಂದ ಮಲಗಿದಲ್ಲೇ ಮಲಗಿದ್ದಾರೆ ಅಂತ? ಇವಾಗ ಅವರ ಆರೋಗ್ಯ ತುಂಬಾ ಹದಗೆಟ್ಟಿದೆ. ಡಾಕ್ಟರ್ ಜೊತೆ ಕರ್ಕೊಂಡೋದಾಗ ತುಂಬಾ ಹಣ ಕೇಳಿದ್ರು. ಅಮ್ಮ ಕೆಲ್ಸಕ್ಕೋಗಿ ಹಣ ತಂದ್ರು, ಆದ್ರೆ ಅದು ಒಂದೇ ದಿನಕ್ಕೆ ಸರಿಯಾಗೋಯ್ತು. ಅಯ್ಯೋ ಚಿಟ್ಟಿ ಬಂಗಾರಿ, ಸಣ್ಣ ವಯಸ್ಸಲ್ಲೇ ನನ್ ಮುದ್ದುವಿಗೆ ಎಷ್ಟು ದೊಡ್ಡ ಕಷ್ಟಗಳು. ಇವಾಗ ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹೇಗೆ ಹಣ ಸಂಪಾದನೆ ಮಾಡೋದು ಅಂತಾನೂ ಗೊತ್ತಾಗ್ತಿಲ್ಲ. ತಂದೆನ ಹಾಸ್ಪಿಟ್ಲಿಗೆ ತೋರಿಸ್ಬೇಕು. ನೀನು ದುಃಖ ಪಡ್ಬೇಡ ಮಗಳೇ, ನಿನಗೋಸ್ಕರ ಇಲ್ಲಿ ಒಂದು ಹಸುವನ್ನು ಇಡ್ತೀನಿ. ನಾಳೆ ಬೆಳಿಗ್ಗೆ ಬಂದು ಆ ಹಸುವನ್ನು ಕರೆದುಕೊಂಡು ಹೋಗಿ ಅದರ ಹಾಲನ್ನು ಕರೆದು ವ್ಯಾಪಾರ ಮಾಡು. ಅದರಿಂದ ಬರುವ ಹಣದಲ್ಲಿ ನಿಮ್ಮ ತಂದೆಗೆ ವೈದ್ಯ ಮಾಡು. ಏನ್ ಹೇಳ್ತೀಯ ತಾಯಿ, ನೀನು ನನಗೋಸ್ಕರ ಹಸುವನ್ನು ತಂದು ಕೊಡ್ತೀಯಾ? ಹೌದು ಮಗಳೇ, ನಾಳೆ ನೀನು ಬೆಳಿಗ್ಗೆನೆ ನನ್ನ ಬಳಿ ಬರ್ಬೇಕು. ನಾನು ನಿನಗೆ ಹಸು ಕೊಡ್ತಾ ಇದ್ದೀನಿ ಅಂತ ನೀನು ಯಾರ ಬಳಿನೂ ಹೇಳ್ಬಾರ್ದು. ಹಾಗೇನೆ ಪ್ರತಿದಿನ ನಾವಿಬ್ರು ಮಾತಾಡ್ತಾ ಇದ್ದೀವಿ ಅಂತ ಕೂಡ ಹೇಳಬಾರದು. ಸರಿ ತಾಯಿ, ಹಾಗಾದ್ರೆ ನಾನಿನ್ನು ಹೊರಡ್ತೀನಿ. ಆ ಸರಿ ಅಮ್ಮ, ಹೋಗಿ ಬಾ. ಹೀಗೆ ಚಾಂದಿನಿ ಮಂತ್ರದ ಮರ ಹೇಳಿದ ಕಥೆಯನ್ನು ಕೇಳಿ ಅಲ್ಲಿಂದ ಹೊರಟೋದ್ಲು. ಮಂಚದಲ್ಲಿ ಮಲಗಿರುವ ಅವಳ ತಂದೆಯಾದ ಸೂರ್ಯನನ್ನು ನೋಡಿದ್ಲು. ಅಪ್ಪ, ನಾನ್ ನಿಮ್ಗೆ ನಾಳೆ ವೈದ್ಯ ಮಾಡ್ತೀನಿ. ನೀವೀಗೆ ಮಲಗಿದಲ್ಲೇ ಮಲಗಿರೋದು ನನ್ಗೆ ತುಂಬಾ ಬೇಜಾರಾಗ್ತಿದೆ. ನೀವು ಎಂದಿನಂತೆ ನನ್ ಜೊತೆ ಸೇರಿ ಆಟಾಡ್ಬೇಕು, ನನಗೆ ರಾತ್ರಿ ಇಡೀ ಕತೆ ಹೇಳ್ಬೇಕು, ನಾವಿಬ್ರು ಸೇರಿ ಅಮ್ಮನ ತಮಾಷೆ ಮಾಡ್ಬೇಕು. ಅಮ್ಮ ಚಾಂದಿನಿ, ನೀನ್ ನನ್ ಬಗ್ಗೆ ಚಿಂತೆ ಮಾಡ್ಬೇಡ. ನಾ ಇದ್ರೂ ಇಲ್ಲದಿದ್ರು ನೀನು ನಿಮ್ ತಾಯಿಯ ಜೊತೆಗೆ ಸಹಾಯ ಮಾಡ್ಕೊಂಡಿರ್ಬೇಕು. ಎಲ್ಲ ಹೇಳ್ಬೇಡಿ ಪಪ್ಪ, ನಿಮಗೆ ಏನೂ ಆಗಲ್ಲ. ನಾನು ತಾಯಿ ಇದ್ದೀವಲ್ವಾ, ನಾನು ತಾಯಿ ಇಬ್ರು ಸೇರಿ ಹಣ ಸಂಪಾದನೆ ಮಾಡಿ ನಿಮಗೆ ವೈದ್ಯ ಮಾಡ್ತೀವಿ. ಚಾಂದಿನಿ ಮಾತು ಕೇಳಿದ ತಕ್ಷಣ ಸೂರ್ಯ ಸಂತೋಷಪಟ್ಟ. ನನ್ನ ಮುದ್ದು ಮಗಳಿಗೆ ನನ್ ಮೇಲೆ ಎಷ್ಟೊಂದು ಪ್ರೀತಿ. ನೀನು ಯಾವಾಗ್ಲೂ ಹೀಗೇನೆ ಧೈರ್ಯವಾಗಿ ಇರಬೇಕು. ಸರಿ ಪಪ್ಪ. ಅವಾಗಲೇ ಅದನ್ನೆಲ್ಲ ಒಳಗೆಯಿಂದ ಕೇಳ್ಕೊಂಡಿದ್ದ ಚಾಂದಿನಿ ತಾಯಿ ವೈದೇಹಿ ಅಲ್ಲಿಗೆ ಬಂದ್ಲು. ಮುಗೀತಾ ನಿಮ್ ತಂದೆ ಮಗಳ ಮಾತು? ಚಾಂದಿನಿ ಬಾ, ಬೇಗ ಬಂದು ಊಟ ಮಾಡಿ ಮಲ್ಕೋ. ಮುಗೀತು ಕಣೆ. ನನ್ ಮಗುವಿನ ಮಾತು ಕೇಳುವಾಗ ನನ್ಗೆ ಕೇಳ್ಕೊಂಡೇ ಇರ್ಬೇಕು ಅನ್ಸುತ್ತೆ. ತುಂಬಾ ದಿನಗಳ ನಂತರ ನಿಮ್ ಮುಖದಲ್ಲಿ ನನ್ ನಗುನ ನೋಡ್ತಾ ಇದ್ದೀನಿ. ನನ್ನ ಮುದ್ದಿನ ಮಗಳ ಮಾತಿನಿಂದನೇ ನನಗೆ ಇಷ್ಟೊಂದು ಸಂತೋಷ. ಅಮ್ಮ ಚಾಂದಿನಿ, ನೀನು ಊಟ ಮಾಡಿ ಮಲ್ಕೋಮ್ಮ.
ಸರಿಯಪ್ಪ. ಹಾಗೆ ಹೇಳಿ ಚಾಂದಿನಿ ಒಳಗೆ ಹೋಗಿ ಊಟ ಮಾಡಿ ಮಲ್ಕೊಂಡ್ಲು. ಮರುದಿನ ಬೆಳಿಗ್ಗೆ ಆಯಿತು. ಚಾಂದಿನಿ ಯಾರಿಗೂ ಗೊತ್ತಿಲ್ಲದೆ ಆ ಮಂತ್ರದ ಮರದ ಬಳಿ ಹೋದ್ಲು. ಹೀಗೆ ಚಾಂದಿನಿ ಯಾರಿಗೂ ಹೇಳದೆ ಹೋಗುವಾಗ ದಾರಿ ಮಧ್ಯದಲ್ಲಿ, ಮರ ತಾಯಿ ನನಗೋಸ್ಕರ ಇಷ್ಟೊತ್ತಿಗೆ ಹಸುನ ತಂದಿರ್ತಾರೆ. ಮರ ತಾಯಿಗೆ ನಾನಂದ್ರೆ ತುಂಬಾ ಇಷ್ಟ. ಹೀಗೆ ಯಾರಿಗೂ ಗೊತ್ತಾಗದ ಹಾಗೆ ಆ ಮಂತ್ರದ ಮರದ ಬಳಿ ಹೋದ್ಲು. ಚಾಂದಿನಿ, ಯಾರೂ ಕಾಣದ ಹಾಗೆ ಗೊತ್ತಿಲ್ಲದೆ ಬಂದೆ ತಾನೆ? ಹಾ ತಾಯಿ, ಯಾರಿಗೂ ಗೊತ್ತಾಗದ ಹಾಗೆ ನಾನು ನಿಧಾನವಾಗಿ ಬಂದೆ. ಹಾಗೆ ಹೇಳಿದಾಗ ಚಾಂದಿನಿ ನಿಧಾನವಾಗಿ ಮರದ ಹಿಂದೆ ನೋಡಿದ್ಲು. ಚಾಂದಿನಿ ಹಸುನ ನೋಡಿದ್ಲು. ಚಾಂದಿನಿ, ಈ ಹಸುವನ್ನು ಕರೆದುಕೊಂಡು ಯಾರಿಗೂ ಗೊತ್ತಾಗದ ಹಾಗೆ ಮನೆಗೆ ಈ ಹಸುವನ್ನು ಕರೆದುಕೊಂಡು ಹೋಗು. ಈ ಹಸು ನಿನಗೆ ತುಂಬಾ ಸಹಾಯ ಮಾಡುತ್ತೆ. ಇದು ಕೊಡುವ ಹಾಲನ್ನು ಮಾರಿ ನಿಮ್ಮ ತಂದೆಗೆ ವೈದ್ಯವನ್ನು ಮಾಡು. ಮರ ತಾಯಿ, ನಮ್ ತಾಯಿ ಕೇಳಿದ್ರೆ ಈ ಹಸು ಎಲ್ಲಿಂದ ಸಿಕ್ತು ಅಂತ ಹೇಳಿದ್ರೆ ನಾನು ಏನ್ ಹೇಳೋದು? ನೀನು ಯಾರೋ ನೋಡದ ಹಾಗೆ ಈ ಹಸುನ ಕರ್ಕೊಂಡೋಗಿ ನಿನ್ನ ಮನೆ ಮುಂದೆ ನಿಲ್ಲಿಸು. ಎಲ್ಲಿಂದನೂ ದಾರಿ ತಪ್ಪಿ ಬಂತು ಅಂತ ತಿಳ್ಕೊತಾರೆ. ಸರಿ ಮರ ತಾಯಿ. ಹೀಗೆ ಮಂತ್ರದ ಮರ ಚಾಂದಿನಿಗೆ ಮಾಯದ ಹಸುವನ್ನು ಕೊಡ್ತು. ಮಾಯದ ಹಸು, ನೀನು ಚಾಂದಿನಿಗೆ ಸಹಾಯ ಮಾಡುತ್ತಾ ಅವಳ ಜೊತೆನೇ ಇರ್ಬೇಕು. ಅದಕ್ಕೇನೆ ನಾನು ಅವಳ ಜೊತೆ ನಿನ್ನನ್ನು ಕಳಿಸ್ತಾ ಇದ್ದೀನಿ. ನೀನು ಮಂತ್ರದ ಹಸು ಅಂತ ಯಾರಿಗೂ ಗೊತ್ತಾಗಲೇಬಾರದು. ಇಲ್ಲಿ ನೋಡಿ ಮರ, ಇನ್ಮುಂದೆ ಚಾಂದಿನಿಯ ಜವಾಬ್ದಾರಿ ಎಲ್ಲವೂ ನನ್ನದು. ಸರಿ, ಹಾಗಾದ್ರೆ ನೀವಿಬ್ಬರು ಹುಷಾರಾಗಿ ಹೊರಡಿ. ಚಾಂದಿನಿ ಹಸುವನ್ನು ಕರೆದುಕೊಂಡು ನಿಧಾನವಾಗಿ ಮನೆ ಕಡೆ ಬರ್ತಾ ಇದ್ಲು. ಸೊ ನೀನು ಹೇಗೆ ನಮ್ಮ ಊರೊಳಗೆ ಬಂದೆ? ನೀನು ಸಣ್ಣ ಮಗು ಅಲ್ವಾ, ಅದರಿಂದ ನಿನಗೆ ಏನೂ ಅರ್ಥ ಆಗಲ್ಲ. ನಾನೇ ನಿನ್ನ ಕರ್ಕೊಂಬಂದೆ ಅಂತ ನಮ್ ತಾಯಿ ಜೊತೆ ಹೇಳಲ್ಲ ತಾನೇ? ಅಯ್ಯೋ ತಾಯಿ, ನಾನ್ ಯಾಕೆ ಹೇಳ್ತೀನಿ? ಸರಿ, ನೀನು ಮಂತ್ರದ ಹಸು ಅಂತ ನಾನು ಯಾರ ಜೊತೆನೂ ಹೇಳಲ್ಲ. ಆದ್ರೆ ನಿನ್ನ ಹೇಗೆ ಕರೆಯೋದು? ನಿನಗೆ ಒಂದು ಹೆಸರು ಇಡ್ಬೇಕಲ್ವಾ? ಹಾಗೆ ಅಂತ ಆಲೋಚನೆ ಮಾಡಿದ್ಲು. ಇಂದಿನಿಂದ ನಿನ್ನ ಹೆಸರು ಲಕ್ಷ್ಮಿ. ಲಕ್ಷ್ಮಿ ಎನ್ನುವ ಹೆಸರು ಚೆನ್ನಾಗಿದೆ ಚಾಂದಿನಿ. ಹಾಗೆ ಹೇಳಿದಾಗ ಚಾಂದಿನಿ ಹಸುವನ್ನು ಕರ್ಕೊಂಡೋದ್ಲು. ಲಕ್ಷ್ಮಿ, ನೀನು ಮನೆ ಹೊರಗಡೆನೇ ಇರು, ನಾನು ಬೆಳಿಗ್ಗೆ ಆಗ್ತಾ ಇದ್ದಂಗೆ ಬರ್ತೀನಿ ಹಾಗೆ ಅಂತ ಒಳಗಡೆ ಹೋದ್ಲು. ಬೆಳಿಗ್ಗೆ ಆಯಿತು. ವೈದೇಹಿ ಎದ್ದು ಬಾಗಿಲನ್ನು ತೆಗೆದು ಹೊರಗೆ ಬಂದು ನೋಡಿದ್ಲು. ಹೊರಗಡೆ ಹಸು ಇರುವುದನ್ನು ನೋಡಿದ್ಲು. ಏ, ಏನಿದು, ಮನೆ ಹೊರಗಡೆ ಹಸು ನಿಂತಿದೆ? ಹೌದು, ಈ ಹಸು ಯಾರ್ದು? ಹೀಗೆ ತನ್ನೊಳಗೆ ತಾನೇ ಮಾತಾಡ್ತಾ ಇದ್ಲು. ಅಷ್ಟರಲ್ಲಿ ಅಲ್ಲಿಗೆ ಚಾಂದಿನಿ ಬಂದ್ಲು. ಕಣ್ಣನ್ನು ಒರೆಸಿಕೊಂಡು ನಿಂತ್ಲು. ಚಾಂದಿನಿ ಹಸುವನ್ನು ನೋಡಿ ತನಗೆ ಏನೂ ತಿಳಿಯದ ಹಾಗೆ, ಅಮ್ಮ, ಹಸುನ ತಗೊಂಡ್ರಾ? ಇಲ್ಲ ಮಗಳೇ, ದಾರಿ ತಪ್ಪಿ ನಮ್ ಮನೆ ಹತ್ರ ಬಂದಿರುವ ಹಾಗಿದೆ. ಅಂಬಾ ಅಂಬಾ, ಹಸುವಿಗೆ ಹಸಿವಾಗಿದೆ ಅನ್ಸುತ್ತೆ, ಏನಾದ್ರೂ ಹುಲ್ಲಾಕ್ಬೇಕು ಅಂದುಕೊಂಡು ಮನೆಯ ಹಿಂದೆಯಿಂದ ಹುಲ್ಲನ್ನು ಕತ್ತರಿಸಿಕೊಂಡು ಬಂದು ಹಾಕಿದ್ಲು. ಅಮ್ಮ, ಈ ಹಸು ನನಗೆ ತುಂಬಾ ಇಷ್ಟ ಆಯ್ತು. ಈ ಹಸುಗೆ ನಾನು ಲಕ್ಷ್ಮಿ ಅಂತ ಹೆಸರಿಡ್ತೀನಿ. ಇದು ನಮ್ಮ ಹಸು ಅಲ್ಲಮ್ಮ. ಅಮ್ಮ, ಇದರ ಮಾಲೀಕರು ಬರುವ ತನಕ ನಾವೇ ಇಟ್ಕೊಳ್ಳೋಣ. ಸರಿ ಮಗಳೇ, ನಿನ್ನ ಆಸೆನ ನಾನ್ಯಾಕ್ ಬೇಡ ಅನ್ನೋದು? ಹಾಗೆ ಅಂತ ಹೇಳಿ ವೈದೇಹಿ ಹಸುವಿಗೆ ಹುಲ್ಲನ್ನು ಹಾಕಿ ಹಾಲನ್ನು ಕರೆದ್ಲು. ಅಮ್ಮ ಚಾಂದಿನಿ, ಹಸು ತುಂಬಾ ಹಾಲು ಕೊಟ್ಟಿದೆ, ಸ್ವಲ್ಪ ಹಾಲನ್ನ ಮನೆಗೆ ಇಟ್ಕೊಂಡು ಉಳಿದ ಹಾಲನ್ನು ಮಾರಾಟ ಮಾಡೋಣ. ಆ ಸರಿ ಅಮ್ಮ, ಆ ಹಾಲಿಂದ ಬಂದ ಹಣದಲ್ಲಿ ತಂದೆಗೆ ಮದ್ದು ತರೋಣ. ಹೀಗೆ ಅಂದಿನಿಂದ ಮಾಯಾ ಹಸುವಿನ ಹಾಲನ್ನು ಕರೆದು ವ್ಯಾಪಾರ ಮಾಡ್ತಾ ಇದ್ಲು ವೈದೇಹಿ. ಹಾಲನ್ನು ಮಾರಿ ಬಂದ ಹಣದಲ್ಲಿ ಸೂರ್ಯಂಗೆ ವೈದ್ಯವನ್ನು ಮಾಡಿದ್ರು. ಆನಂತರ ಸೂರ್ಯಂ ಕೂಡ ಎಂದಿನಂತೆ ಆದ. ಒಂದು ದಿನ ಚಾಂದಿನಿ ಹಸುವಿನ ಬಳಿ ಮಾತಾಡ್ತಾ ಇದ್ಲು. ಲಕ್ಷ್ಮೀ, ನಿನ್ನಿಂದನೇ ನಮ್ ತಂದೆ ಇವತ್ತು ಚೆನ್ನಾಗಾಗಿದ್ದಾರೆ, ಅದಕ್ಕೆ ನೀನೇ ಕಾರಣ. ಅಷ್ಟು ದೊಡ್ಡ ಮಾತೆಲ್ಲ ಹೇಳ್ಬೇಡ ಮಗು, ನನಗೆ ಮಂತ್ರದ ಮರವನ್ನು ನೋಡ್ಬೇಕು ಅನ್ಸುತ್ತೆ, ಒಮ್ಮೆ ಕರ್ಕೊಂಡೋಗ್ತೀಯಾ? ಆ ಖಂಡಿತ ಕರ್ಕೊಂಡೋಗ್ತೀನಿ. ಹಾಗೆ ಹೇಳಿ ಚಾಂದಿನಿ ಹಸುವನ್ನು ಮಂತ್ರದ ಮರದತ್ರ ಕರ್ಕೊಂಡೋದ್ಲು. ಚೆನ್ನಾಗಿದ್ದೀಯಾ ಮಂತ್ರದ ಹಸುವೆ? ಆ ನಾನು ಚೆನ್ನಾಗಿದ್ದೀನಿ. ಚಾಂದಿನಿ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾಳೆ. ನನಗೆ ಲಕ್ಷ್ಮಿ ಎನ್ನುವ ಹೆಸರನ್ನು ಕೂಡ ಇಟ್ಟಿದ್ದಾಳೆ. ಮರ ತಾಯಿ, ನಿಮಗೆ ತುಂಬಾ ಧನ್ಯವಾದಗಳು. ನೀವು ಮಾತ್ರ ಲಕ್ಷ್ಮಿನ ನಮ್ಮ ಮನೆಗೆ ಕಳ್ಸದಿದ್ರೆ ನಮ್ ತಂದೆ ಇವತ್ತು ಗುಣ ಆಗಿ ಚೆನ್ನಾಗಿರ್ತಾ ಇರ್ಲಿಲ್ಲ. ನೀನು ನನ್ನ ಗೆಳತಿ. ನೀನು ಮಾತನಾಡಿದ ಹಾಗೆ ಯಾರೂ ಕೂಡ ನನ್ ಜೊತೆ ಮಾತಾಡೋದಿಲ್ಲ. ಅದ್ರಿಂದ ನೀನಂದ್ರೆ ನನಗೆ ತುಂಬಾ ಇಷ್ಟ ಕಣಮ್ಮ. ಎಲ್ಲರೂ ನನ್ನ ಹಣ್ಣನ್ನೇ ತಿಂದು ನನ್ನ ಬೈತಾ ಇರ್ತಾರೆ, ಆದ್ರೆ ನೀನು ಮಾತ್ರ ಹಾಗೆ ಅಲ್ಲಮ್ಮ. ಬೇಸಿಗೆ ಕಾಲದಲ್ಲಿ ಕೂಡ ಬಾವಿಯಿಂದ ನೀರನ್ನು ತಗೊಂಬಂದು ನನಗೆ ಒಯ್ದು ನನ್ನನ್ನು ಕಾಪಾಡ್ತೀಯ. ಹೀಗೆ ಮೂವರು ಮಾತನಾಡುವುದನ್ನು ಆ ಕಡೆಯಿಂದ ಬಂದ ಸಿದ್ದಯ್ಯ ನೋಡಿದ. ಅವರು ಮೂರು ಜನ ಮಾತನಾಡುವುದನ್ನು ನೋಡಿ, ಏನಿದು ಆಶ್ಚರ್ಯವಾಗಿದೆ, ಇವರು ಮೂರು ಜನ ಮಾತಾಡ್ತಾ ಇದ್ದಾರೆ, ಹಸು ಮರ ಇಬ್ರು ಕೂಡ ಮಾತಾಡ್ತಾ ಇದ್ದಾರೆ. ಸಿದ್ದಯ್ಯನಿಗೆ ಆವಾಗ ಅರ್ಥ ಆಯಿತು, ಮಂತ್ರದ ಹಸು ಮಂತ್ರದ ಮರ ಅಂತ. ಈ ಹಸುನ ನನ್ಮನೆಗೆ ಕರ್ಕೊಂಡೋಗಿ ಚೆನ್ನಾಗಿ ಹಾಲು ಕರೆದು ವ್ಯಾಪಾರ ಮಾಡಿ ನಾನು ಕೂಡ ಹಣವನ್ನು ಸಂಪಾದನೆ ಮಾಡ್ತೀನಿ. ಚಾಂದಿನಿ ಹಸುವನ್ನು ಮನೆಗೆ ಕರ್ಕೊಂಡೋದ್ಲು. ಸಿದ್ದಯ್ಯ ಹೇಗಾದ್ರೂ ಹಸುವನ್ನು ಕರೆದುಕೊಂಡು ಹೋಗ್ಬೇಕು ಅಂತ ಒಂದು ನಾಟಕವನ್ನು ಆರಂಭಿಸಿದ. ಹಾಗೆ ಚಾಂದಿನಿಯ ಮನೆಯ ಮುಂದೆ ಬಂದು ನಿಂತ. ಅಮ್ಮ ವೈದೇಹಿ, ಏನಣ್ಣ ನಮ್ಮನೆ ಹತ್ರ ಬಂದಿದ್ದೀರಾ ಅಂತ ವೈದೇಹಿ ಕೇಳಿದಾಗ ಸಿದ್ದಯ್ಯನ ಕಣ್ಣು ಹಸು ಮೇಲೇನೆ ಇತ್ತು. ವೈದೇಹಿ, ಈ ಹಸು ನಂದು, ಇದು ಕೊಟ್ಟಿಗೆಯಿಂದ ತಪ್ಪಿಸ್ಕೊಂಡು ಇಲ್ಲಿಗ್ ಬಂದಿದೆ.
ಹೌದಾ ಅಣ್ಣ, ತುಂಬಾ ದಿನಗಳಿಂದ ನೋಡ್ತಾ ಇದ್ದೆ ಯಾರಾದ್ರೂ ಬಂದು ಕರ್ಕೊಂಡೋಗ್ತಾರಾ ಅಂತ. ಆದ್ರೆ ಯಾರೂ ಬರ್ಲಿಲ್ಲ ಅಲ್ವಾ, ಅದಕ್ಕೇನೆ ನಾನು ಅದರ ಹಾಲನ್ನು ತೆಗೆದು ವ್ಯಾಪಾರವನ್ನು ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಮನೆಯೊಳಗಿಂದ ಚಾಂದಿನಿ ಅಲ್ಲಿಗೆ ಬಂದ್ಲು. ಇಲ್ಲ ಮಾವ, ಈ ಹಸು ನಮ್ದು, ಈ ಹಸುನ ನಾನು ಕಳ್ಸಲ್ಲ. ಚಾಂದಿನಿ, ನೀನು ಒಂದು ವಾರದಿಂದ ಈ ಹಸುವನ್ನು ನೋಡ್ಕೊಳ್ತಾ ಇದ್ದೀಯಾ, ಆದ್ರೆ ನಾನು ಈ ಹಸು ಹುಟ್ಟಿದಾಗಿನಿಂದ ಹಸುವನ್ನು ನೋಡ್ಕೋತಾ ಇದ್ದೀನಿ. ಹಾಗಾದ್ರೆ ನನಗೂ ಇದಕ್ಕೂ ಎಷ್ಟೊಂದು ಬಾಂಧವ್ಯ ಇರುತ್ತೆ. ಆ ಮಗು ಅಲ್ವಾ, ಅವಳು ಹಾಗೇನೆ ಹೇಳ್ತಾಳೆ, ನೀವು ಕರ್ಕೊಂಡೋಗಿ ಅಣ್ಣ. ಹಾಗೆ ಹೇಳಿದಾಗ ಸಿದ್ದಯ್ಯ ಹಸುವನ್ನು ಕರ್ಕೊಂಡೋದ. ಹತ್ರರ ಹಸುವನ್ನು ಸಿದ್ದಯ್ಯ ಕರ್ಕೊಂಡೋದ ನಂತರ ಅದು ಹಾಲನ್ನು ಕೊಡುವುದನ್ನು ನಿಲ್ಲಿಸಿತು. ಸಿದ್ದಯ್ಯ ಕೋಪದಿಂದ ಹಸುವನ್ನು ನೋಡಿ, ನನ್ನ ಬಳಿ ಬಂದ ತಕ್ಷಣ ನೀನು ಹಾಲು ಕೊಡುವುದನ್ನು ನಿಲ್ಲಿಸಿಬಿಟ್ಟ, ನಾನು ಯಾರು ಅಂತ ನಿನಗೆ ತೋರ್ಸೇ ತೋರಿಸ್ತೀನಿ. ಆದರೆ ಆ ಕ್ಷಣ ಹಸು ಅಲ್ಲಿಂದ ಮಾಯವಾಯಿತು. ಮತ್ತೆ ಅವನ ಕಣ್ಣಿಗೆ ಕಾಣಿಸಿತು. ಹೊಡಿಲಿಕ್ಕೆ ಹೋದ ಸಿದ್ದಯ್ಯ, ಮತ್ತೆ ಹಸು ಮಾಯವಾಯಿತು. ಅಯ್ಯೋ, ಇದು ಏನೋ ಮಾಯದ ಹಸು ರೀತಿ ಕಾಣಿಸ್ತಾ ಇಲ್ಲ, ದೆವ್ವದ ಹಸು ರೀತಿ ಕಾಣಿಸ್ತಾ ಇದೆ ಹಾಗೆ ಅಂತ ಭಯಪಟ್ಕೊಂಡು ಮರದ ಬಳಿ ತಂದು ಬಿಟ್ಟ. ನಿನ್ನ ತಪ್ಪನ್ನು ಅರ್ಥ ಮಾಡಿಕೊಂಡ ಸಿದ್ದಯ್ಯ, ತಾಯಿ ನನ್ನನ್ನು ಕ್ಷಮಿಸಿ, ನಾನು ತಪ್ಪು ಮಾಡ್ಬಿಟ್ಟೆ. ಈ ಸಲ ಈ ಹಸುವನ್ನು ಒಂದು ಬಡ ಕುಟುಂಬಕ್ಕೆ ಕೊಟ್ಟು ಅವರ ಕಷ್ಟವನ್ನು ನಾನು ತೀರಿಸ್ತೀನಿ ಹಾಗೆ ಅಂತ ಅಂದುಕೊಳ್ತು ಮರ. ಇಬ್ಬರು ಗೆಳೆಯರು ದಟ್ಟವಾದ ಅರಣ್ಯದಲ್ಲಿ ನಡ್ಕೊಂಡೋಗುತ್ತಾ, ಲೇ ಮಾಧವ, ನನಗೆ ತುಂಬಾ ಹಸಿವಾಗ್ತಿದೆ ಕಣೋ. ಇವಾಗ ಏನೋ ಮಾಡೋದು ಗೋವಿಂದು, ಮನೆಯಿಂದ ತಂದಿದ್ದು ಕೂಡ ಬೆಳಿಗ್ಗೆ ತಿನ್ಬಿಟ್ಟು ಇಲ್ಲಿ ತಿನ್ಲಿಕ್ಕೂ ಏನೂ ಸಿಗೋದಿಲ್ಲ. ಕಾಡಿನ ಮಧ್ಯೆ ಒಂದು ಗ್ರಾಮ ಇದೆಯಂತೆ, ಅಲ್ಲಿ ಶಾರದಮ್ಮ ಅಂತ ಒಬ್ರು ಅಡಿಗೆ ಮಾಡಿ ಕೊಡ್ತಾರಂತೆ. ಅಂತ ಬಡವರಿಗೆ ಹೊಟ್ಟೆ ತುಂಬಾ ಅಡಿಗೆ ಮಾಡಿ ಕೊಡ್ತಾರಂತೆ, ಹೋಗೋಣ. ಸರಿ ಹಾಗಾದ್ರೆ ಇವತ್ತು ಶಾರದಮ್ಮನ ಆ ಮನೆಗೆ ಹೋಗಿ ಹೊಟ್ಟೆ ತುಂಬಾ ಊಟ ಮಾಡಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳೋಣ ಹಾಗೆ ಅಂತ ಗೆಳೆಯರಿಬ್ಬರು ಆ ಗ್ರಾಮದ ಒಳಗೆ ಹೋದ್ರು. ಹೀಗೆ ಬರುತ್ತಾ ಅಲ್ಲಿ ಶಾರದಮ್ಮನ ಮನೆಯನ್ನು ನೋಡಿದ್ರು. ಮನೆಯೊಳಗೆ ಯಾರಾದ್ರೂ ಇದ್ದೀರಾ? ಆಗ ಶಾರದಮ್ಮ ಹೊರಗೆ ಬಂದ್ರು. ಆ ಬನ್ನಿ ಬನ್ನಿ, ನೀವು ಎಲ್ಲಿಂದ ಬರ್ತಾ ಇದ್ದೀರಾ? ಅಮ್ಮ, ನಮ್ದು ಪಕ್ಕದಲ್ಲೇ ಮಾರಳ್ಳಪಳ್ಳಿ. ನಾನು ಹೀಗೆ ಕೇಳ್ತಾ ಇದ್ದೀನಿ ಅಂತ ಬೇಜಾರ್ ಮಾಡ್ಬೇಡಿ. ನನ್ನ ಮನೆಗೆ ಊಟಕ್ಕೆ ಬರುವವರ ಬಳಿ ಎಲ್ಲ ವಿಷಯವನ್ನು ಕೇಳಿ ತಿಳ್ಕೊತೀನಿ, ನೀವೇನ್ ತಪ್ಪು ತಿಳ್ಕೊಬೇಡಿ. ಹೌದು, ಏನಕ್ಕೋಸ್ಕರ ಈ ಕಡೆ ಬಂದಿದ್ದೀರಾ? ಅಮ್ಮ, ಇಲ್ಲೇ ಪಕ್ಕದಲ್ಲಿ ಶಾಂತಳ್ಳಿ ಚಕ್ರವರ್ತಿಯವರು ಓದಿದವರಿಗೆ ಕೆಲಸ ಕೊಡ್ತಾರೆ ಅಂತ ಗೊತ್ತಾಯ್ತು, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಾರ್ಗ ಮಧ್ಯದಲ್ಲಿ ಹಸಿವಾಗಿ ಇದೋ ನಿಮ್ಮಲ್ಲಿಗೆ ಬಂದೆ. ಹೌದಪ್ಪ, ಆ ರಾಜನ್ ಬಗ್ಗೆ ನಾನು ಕೂಡ ಕೇಳಿದೀನಿ. ಅಯ್ಯಪ್ಪ, ಕೂತ್ಕೊಳ್ಳಿ, ನಿಮ್ಗೆ ಊಟ ಕೊಡ್ತೀನಿ ಹಾಗೆ ಅಂತ ಶಾರದಮ್ಮ ಕೆಳಗೆ ಒಂದು ಚಾಪೆ ಹಾಕಿ ಅವರನ್ನು ಕೂರ್ಲಿಕ್ಕೆ ಹೇಳಿದ್ರು. ಅವರು ಕೂಡ ಚಾಪೆ ಮೇಲೆ ಕೂತ್ಕೊಂಡು ಆ ಮನೆಯನ್ನು ಸುತ್ತ ನೋಡಿದ್ರು. ಅರೆ ಮಾಧವ, ಆ ಗೋಡೆ ಮೇಲೆ ಇರುವ ಚಿತ್ರವನ್ನು ನೋಡ್ದ ನಮ್ಮ ತಾತನ್ ಕಾಲ ಎಲ್ಲ ಜ್ಞಾಪಕಕ್ಕೆ ಬರುತ್ತೆ. ಹೌದು ಕಣೋ, ಈ ಶಾರದಮ್ಮ ಮನೇನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಕಷ್ಟಪಟ್ಟು ಇಷ್ಟು ದೂರ ನಡ್ಕೊಂಬಂದಿದ ಆಯಾಸ ಎಲ್ಲ ಈ ಮನೆಯನ್ನು ನೋಡಿ ಕಳೆದು ಹೋಯಿತು. ಆಗ ಶಾರದಮ್ಮ ಮನೆಯೊಳಗಿಂದ ಅವರಿಗೆ ಊಟವನ್ನು ತಂದ್ರು. ನಿಮಗೋಸ್ಕರ ನಾನು ಒಂದು ವಿಶೇಷವಾದ ಅಡಿಗೆಯನ್ನು ಮಾಡಿದ್ದೀನಿ. ಏನಮ್ಮ ಅಷ್ಟೊಂದು ವಿಶೇಷವಾದ ಅಡಿಗೆ? ಸೀಗೆ ಸೊಪ್ಪು ಸಾರಪ್ಪ.
ಸರಿ, ಮೊದ್ಲು ನೀವಿಬ್ರು ತಿಂದು ರುಚಿ ನೋಡಿ ಹೇಳಿ. ಇದರ ರುಚಿ ಸಾಧಾರಣವಾಗಿದ್ದಲ್ಲ, ಇದರ ರುಚಿ ಕಿವಿಯ ತನಕ ಹೋಗುತ್ತೆ. ಮೊದ್ಲು ತಿಂದು ನೋಡಿ ಹೇಳಿ. ಲೇ ಕೇಳ್ದಾ, ಇದರ ರುಚಿ ಕಿವಿ ತನಕ ಹೋಗುತ್ತಂತೆ. ಹಾಗಾದ್ರೆ ಮೊದಲು ಇದರ ರುಚಿನ ನಾವು ನೋಡ್ಲೇಬೇಕು. ಇಬ್ಬರು ಆ ಊಟವನ್ನು ಬಾಯಲ್ಲಿ ತೆಗೆದು ಇಟ್ಟ ತಕ್ಷಣ, ಆಹಾ ದೊಡ್ಡಮ್ಮ, ನೀವ್ ಹೇಳಿದ್ದು ನಿಜಾನೇ. ಇಂಥ ಒಂದು ಅಡಿಗೆನ ನನ್ನ ಜೀವನದಲ್ಲಿ ನಾನು ತಿನ್ಲೇ ಇಲ್ಲ. ಹೌದು ದೊಡ್ಡಮ್ಮ, ಈ ರೀತಿ ರುಚಿಕರವಾದ ಊಟವನ್ನು ನನ್ನ ಜೀವನದಲ್ಲಿ ತಿನ್ಲೇ ಇಲ್ಲ. ನಾನು ಮೊದ್ಲೇ ಹೇಳ್ದೆ ಅಲ್ವಪ್ಪ, ಈ ರೀತಿ ರುಚಿಕರವಾದ ಅಡಿಗೆಯನ್ನು ನೀವು ತಿಂದೇ ಇರೋದಿಲ್ಲ ಅಂತ. ತುಂಬಾ ಧನ್ಯವಾದಗಳು ಕಣಮ್ಮ, ಇಷ್ಟು ರುಚಿಯಾದ ಊಟವನ್ನು ಕೊಟ್ಟಿದ್ದಕ್ಕೆ. ಹಾಗೆ ಅಂತ ಹೇಳಿ ಊಟವನ್ನು ಮಾಡಿದ್ರು. ಅಮ್ಮ, ನಿಮಗೆ ತುಂಬಾ ಧನ್ಯವಾದಗಳು. ನಾವು ಇಲ್ಲೇ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ತೆಗೆದುಕೊಳ್ಬೋದಮ್ಮ? ಖಂಡಿತ ಕಣಪ್ಪ, ನಿಮ್ನ ನೋಡಿದ್ರೆ ಆಯಾಸವಾಗಿ ಬಂದಿರುವ ಹಾಗೆ ಕಾಣಿಸ್ತಾ ಇದೆ. ಅಮ್ಮ, ಆದ್ರೆ ನಮ್ ಜೊತೆ ಸ್ವಲ್ಪ ಚಿಲ್ಲರೆ ಮೂಟೆ ಇದೆ. ಇದ್ನ ಯಾರಾದ್ರೂ ಇಲ್ಲಿ ಕಳ್ಳರು ಬಂದು ತಗೊಂಡು ಹೋಗೋದಿಲ್ಲ ತಾನೇ? ಅದಕ್ಕೆ ಈ ನಾಣ್ಯದ ಮೂಟೆಯನ್ನು ನೀವೇ ಇಟ್ಕೋತೀರಾ? ಹಾ ಖಂಡಿತ ಕಣಪ್ಪ, ಕೊಡು. ಹಾಗೆ ಅಂತ ಹೇಳಿದಾಗ ಮಾಧವ ಶಾರದಮ್ಮನ ಕೈಯಲ್ಲಿ ಆ ಗಂಟು ಮೂಟೆಯನ್ನು ಕೊಟ್ಟ. ಆನಂತರ ಅವರಿಬ್ಬರು ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು ಮನೆಯೊಳಗೆ ಹೋಗಿ ಮಲ್ಕೊಂಡ್ರು. ಈ ಊಟ ತುಂಬಾ ಚೆನ್ನಾಗಿತ್ತಲ್ವಾ? ನಾನು ಹೊಟ್ಟೆ ತುಂಬಾ ಊಟ ಮಾಡ್ದೆ. ಹೌದು ಮಾಧವ, ನಾವು ಹೊಟ್ಟೆ ತುಂಬಾ ಊಟ ಮಾಡ್ದೆ ಅಲ್ವಾ? ಇವಾಗ ಕಣ್ಣಿಗೂ ಸ್ವಲ್ಪ ವಿಶ್ರಾಂತಿಯನ್ನು ಕೊಡೋಣ. ಹೀಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಿದ್ರೆಗೆ ಜಾರಿದ್ರು. ಎದ್ದೇಳುವಾಗ ಸಂಜೆಯ ವೇಳೆಯಾಗಿತ್ತು. ಮಾಧವ, ಎದ್ದೇಳು, ಸಂಜೆಯಾಯಿತು. ಹಾಗೆ ಹೇಳಿದ ತಕ್ಷಣ ಮಾಧವ ಕೂಡ ಎದ್ದ. ಇಬ್ಬರು ಬ್ಯಾಗನ್ನು ತೆಗೆದುಕೊಂಡು ಹೊರಗೆ ಬಂದ್ರು. ಅಮ್ಮ, ನಾವು ಹೋಗಿ ಬರ್ತೀವಿ. ಸರಿ ಕಣಪ್ಪ, ತಗೋಪ್ಪ ನಿನ್ ನಾಣ್ಯಗಳ ಮೂಟೆ, ಲೆಕ್ಕ ಸರಿಯಾಗಿದ್ಯಾ ಅಂತ ಒಮ್ಮೆ ನೋಡ್ಕೊಪ್ಪ. ಅಯ್ಯೋ ದೊಡ್ಡಮ್ಮ, ನಿಮ್ಮ ಮೇಲೆ ನಂಬಿಕೆ ಇರೋದ್ರಿಂದ ತಾನೇ ಈ ನಾಣ್ಯದ ಮೂಟೆಯನ್ನು ನಿಮ್ಮ ಕೈಯಲ್ಲಿ ಕೊಟ್ಟು ನಾವು ನಿದ್ರೆ ಮಾಡಿದ್ದು. ಹಾಗೆ ಅಂತ ಹೇಳಿ ಒಂದು ಹದ್ನಾರು ನಾಣ್ಯವನ್ನು ತೆಗೆದು ಶಾರದಮ್ಮನ ಕೈಯಲ್ಲಿ ಕೊಟ್ಟ. ಭದ್ರವಾಗಿ ಹೋಗಿ ಮಾಧವ, ಮೊದ್ಲೇ ಕಾಡಲ್ಲಿ ಈ ಸಮಯದಲ್ಲಿ ಕ್ರೂರವಾದ ಪ್ರಾಣಿಗಳೆಲ್ಲ ಇರುತ್ತೆ, ಹುಷಾರು. ಆ ಸರಿ ಅಜ್ಜಿ. ಅಜ್ಜಿ, ನಿಮ್ಮ ಸೀಗೆ ಸೊಪ್ಪಿನ ಸಾರು ತುಂಬಾ ಅದ್ಭುತವಾಗಿತ್ತು. ಮತ್ತೆ ನಾವು ತಿರುಗಿ ಬರುವಾಗ ಇಲ್ಲೇ ಬಂದು ಊಟ ಮಾಡ್ತೀವಿ. ಆ ಮಾತನ್ನು ಕೇಳಿ ಶಾರದಮ್ಮ ತುಂಬಾನೇ ಸಂತೋಷಪಟ್ರು. ಭದ್ರವಾಗಿ ಹೋಗಿ ಬನ್ನಿ ಹಾಗೆ ಅಂತ ಹೇಳಿದಾಗ ಅವರಿಬ್ಬರು ಅಲ್ಲಿಂದ ಹೊರಟ್ರು. ಎಷ್ಟು ಜನರು ಇಲ್ಲಿ ಬಂದ್ರೂ ಕೂಡ ನಾನು ಮಾಡಿಕೊಟ್ಟ ಅಡಿಗೆಯನ್ನು ತಿಂದು ನನ್ನನ್ನು ಹೊಗಳಿ ಹೋಗ್ತಾರೆ ಹೊರತು ಯಾರೂ ಕೂಡ ನಾನು ಮಾಡಿಕೊಟ್ಟ ಸಾರಿಗೆ ಸರಿಯಾದ ಬೆಲೆಯನ್ನು ಕೊಟ್ಟು ಹೋಗುವುದಿಲ್ಲ. ನಾನೇ ನನ್ನ ಅಡುಗೆಗೆ ಪ್ರತ್ಯೇಕವಾದ ಒಂದು ಸ್ಥಾನವನ್ನು ಕೊಟ್ಟೇ ಕೊಡ್ತೀನಿ ಹಾಗೆ ಅಂತ ತನ್ನೊಳಗೆ ತಾನೇ ಆಲೋಚನೆ ಮಾಡ್ತಿದ್ರು. ಆ ದಿನ ರಾತ್ರಿ ಶಾರದಮ್ಮ ಕೂತ್ಕೊಂಡು, ನಾನು ಮಾಡುವ ಈ ಸಾರಿಗೆ ನಾನು ಪ್ರತ್ಯೇಕವಾದ ಹಣವನ್ನು ಅಧಿಕವಾಗಿ ತಗೊಳ್ತೀನಿ. ಹೀಗೆ ಮರುದಿನ ಅದೇ ಕಾಡಿನ ದಾರಿಯಲ್ಲಿ ಕೇಶವ ಭರತ ಎನ್ನುವ ಇಬ್ಬರು ಗೆಳೆಯರು ಬಂದ್ರು. ಹಸಿವಾಗಿ ಶಾರದಮ್ಮನ ಮನೆಗೆ ಬಂದ್ರು. ಅವರು ಹೊರಗೇನೆ ಕೂತ್ಕೊಂಡಿದ್ರು. ನಮಗೆ ತುಂಬಾ ಹಸಿವಾಗ್ತಿದೆ, ಸ್ವಲ್ಪ ಊಟವನ್ನು ಕೊಡ್ತೀರಮ್ಮ?
ಆ ಖಂಡಿತ ಕೊಡ್ತೀನಿ, ಆದ್ರೆ ಈ ಸಲ ನಾನು ಮಾಡುವ ಅಡುಗೆಗೆ ಸ್ವಲ್ಪ ಹಣವನ್ನು ಅಧಿಕವಾಗಿ ತಗೊಳ್ತೀನಿ. ಮೊದಲೇ ನಾನು ಮಾಡುವ ಈ ಸೀಗೆ ಸೊಪ್ಪಿಗೆ ತುಂಬಾ ಗ್ರಾಹಕಿಗಳಿದ್ದಾರೆ. ನಾನು ಕೇಳುವ ಹಣವನ್ನು ಕೊಟ್ರೆ ಮಾತ್ರ ಮಾಡ್ಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲ ಹಾಗೆ ಅಂತ ಸ್ವಲ್ಪ ಖಡಕ್ಕಾಗಿ ಹೇಳಿದ್ರು. ಆ ಇದಕ್ಕೆ ಮುಂಚೆ ಇದರ ಬಗ್ಗೆ ನಾವು ಕೇಳಲೇ ಇಲ್ವಲ್ಲ. ಯಾರು ನಾನು ಮಾಡಿಕೊಡುವ ಅಡುಗೆಗೆ ನನಗೆ ಸರಿಯಾದ ಬೆಲೆಯನ್ನು ಕೊಡೋದಿಲ್ಲ. ಸರಿ ಕಣಮ್ಮ, ನಮಗೆ ಇವಾಗ ಹಸಿವಾಗ್ತಿದೆ, ಹಸಿವಿನ ಮುಂದೆ ಬೆಲೆಯನ್ನು ಕಟ್ಟಕ್ಕಾಗುತ್ತಾ? ಹೋಗಿ ಮಾಡಿಯಮ್ಮ. ಲೇ ಮಾಧವ, ಒಂದು ಹೊತ್ತು ಊಟಕ್ಕೆ ಹತ್ತು ನಾಣ್ಯ ಕೊಡೋಕೆ ಅಧಿಕ ಅಲ್ವಾನೋ? ಇನ್ನೇನೋ ಮಾಡೋದು, ಇಲ್ಲಿ ಹತ್ತಿರದಲ್ಲಿ ಅಡಿಗೆ ಮಾಡಿ ಕೊಡೋರು ಯಾರೂ ಕೂಡ ಇಲ್ಲ. ಅದಕ್ಕೇನೆ ಅವರು ಅಧಿಕ ಕೇಳಿದ್ರು ಸರಿ ಅಂತ ಪರವಾಗಿಲ್ಲ ಅಂತ ಹೇಳ್ದೆ. ಸರಿ ಕಣೋ, ಇನ್ನೇನ್ ಮಾಡೋದು, ಊಟ ಮಾಡೋಣ. ಸರಿ ಕಣೋ ಹಾಗೆ ಅಂತ ಹೇಳಿ ಕೂತ್ಕೊಂಡಿರುವಾಗನೇ ಶಾರದಮ್ಮ ಅವರು ಹೇಳಿದಂತೆ ಅಡುಗೆಯನ್ನು ಮಾಡಿಕೊಟ್ರು. ಸೀಗೆ ಸೊಪ್ಪಿನ ಊಟವನ್ನು ತಿಂದು ಅವರು ತುಂಬಾ ಸಂತೋಷದಿಂದ ಇಬ್ಬರಿಗೂ ಸೇರಿ ಇಪ್ಪತ್ತು ನಾಣ್ಯವನ್ನು ಕೊಟ್ಟು ಹೋದ್ರು. ಹೀಗೇನೆ ಬರುವವರ ಕೈಯಲ್ಲಿ ಅಧಿಕ ಹಣವನ್ನು ತೆಗೆದುಕೊಂಡ್ರೆ ಇಂದ್ರ ಭವನದ ಹಾಗೆ ನಾನು ಮನೆಯನ್ನು ಕಟ್ಬೋದು ಹಾಗೆ ಅನ್ಕೊಂಡ್ರು. ಹೀಗೆ ದಿನಗಳು ಕಳಿತಾ ಕಳಿತಾ ಸ್ವಲ್ಪ ಜನ ಬಂದು ಅಧಿಕ ನಾಣ್ಯವನ್ನು ಕೊಟ್ಟು ಊಟ ಮಾಡಿ ಹೋದ್ರು. ಇನ್ನು ಕೆಲವರು ಊಟ ಮಾಡದೆ ಹಾಗೇನೆ ಹೋದ್ರು. ಹೀಗೆ ಶಾರದಮ್ಮನಿಗೆ ಹಣ ಜಾಸ್ತಿ ಜಾಸ್ತಿ ಬರ್ತಾ ಇದ್ದಂಗೆ ಗರ್ವ ಕೂಡ ಜಾಸ್ತಿ ಆಯಿತು. ಹಸಿವಲ್ಲಿ ಬರುವ ಜನರಿಗೆ ನನ್ನ ಈ ಮನೆ ಇಲ್ಲದಿದ್ರೆ ಅವರು ಹಸಿವಲ್ಲಿ ಏನ್ ಮಾಡ್ತಾರೆ? ಆವಾಗ್ಲೇ ನನ್ನ ಬೆಲೆ ಏನು ಅಂತ ಅವರಿಗೆ ಗೊತ್ತಾಗೋದು. ಸ್ವಲ್ಪ ದಿನ ಈ ಮನೆನ ಮುಚ್ತೀನಿ ಹಾಗೆ ಅಂತ ಶಾರದಮ್ಮ ತೀರ್ಮಾನ ಮಾಡಿ ಅವರ ಮನೆಗೆ ಬೀಗವನ್ನು ಹಾಕಿದ್ರು. ಹೀಗೆ ಶಾರದಮ್ಮ ಅವರ ಮನೆಯನ್ನು ಮುಚ್ಚಿದ್ರಿಂದ ಅಲ್ಲೇ ಪಕ್ಕದಲ್ಲೇ ಇನ್ನೊಬ್ರು ಭೋಜನ ಶಾಲೆಯನ್ನು ಆರಂಭಿಸಿದ್ರು. ಅಲ್ಲಿ ಮತ್ತೆ ಕೇಶವ ಮತ್ತು ಭರತ್ ಬಂದ್ರು. ಪಕ್ಕದಲ್ಲೇ ಇರುವ ಊಟ ಶಾಲೆಯನ್ನು ನೋಡಿ, ಮಾಧವ, ಇಲ್ಲಿ ಇನ್ನೊಂದು ಊಟ ಶಾಲೆಯನ್ನು ಆರಂಭಿಸಿದ್ದಾರೆ, ಸರಿ ಬಾ ಅಲ್ಲಿಗೋಗಿ ನೋಡೋಣ ಹಾಗೆ ಅಂತ ಮನೆಯೊಳಗೆ ಬಂದ್ರು. ಏ, ಇಲ್ಲಿ ಕೂಡ ಆ ಶಾರದಮ್ಮ ಮಾಡಿದ ಹಾಗೇನೆ ಅಡುಗೆ ಇದೆ, ಆದ್ರೆ ಬೆಲೆ ಮಾತ್ರ ತುಂಬಾ ಕಡಿಮೆ. ಹೌದು ಮಾಧವ, ಅವತ್ತು ಆ ಅಜ್ಜಿ ಎಷ್ಟು ಕೊಬ್ಬಿನಿಂದ ಮಾತಾಡಿದ್ರು, ಅಧಿಕ ಲಾಭವನ್ನು ಕೂಡ ಪಡಿಬೇಕು ಅನ್ಕೊಂಡಿದ್ರು. ಅದಕ್ಕೇನೆ ಜನರು ಬರ್ತಾ ಇಲ್ಲ ಅಂತ ಅವರು ಆ ಮನೆಯನ್ನೇ ಮುಚ್ಚಿದಾರೆ ಅನ್ಕೋತೀನಿ. ಹೀಗೆ ಅವರಿಬ್ಬರು ಶಾರದಮ್ಮನ ಬಗ್ಗೆ ಬೈಕೊಂಡೇ ಹೋಗ್ತಾ ಇದ್ರು. ಶಾರದಮ್ಮ ಅವರ ಊಟ ಶಾಲೆಯ ಮನೆಗೆ ಯಾರು ಬರ್ತಾ ಇಲ್ಲ ಅಂತ ಆಲೋಚನೆ ಮಾಡ್ತಾ ಇದ್ರು. ನಾನು ಅಡಿಗೆ ಮಾಡಿಲ್ಲ ಅಂತ ಯಾರು ಕೂಡ ನನ್ನನ್ನು ಹುಡುಕಿಕೊಂಡು ಬರ್ಲೇ ಇಲ್ಲ. ಯಾರೋ ನನ್ನ ಬದಲಿಗೆ ಬೇರೆ ಯಾರೋ ಅಡಿಗೆ ಮಾಡಿ ಕೊಡ್ತಾ ಇದ್ದಾರೆ. ಇವಾಗ ಮತ್ತೆ ನಾನು ಆ ಊಟ ಶಾಲೆಯನ್ನು ಆರಂಭಿಸದಿದ್ರೆ ಮತ್ತೆ ನನ್ನ ಪರಿಸ್ಥಿತಿ ಹೇಗಾಗುತ್ತೆ? ಇಲ್ಲ ಇಲ್ಲ, ನಾನು ಆ ಮನೆಯನ್ನು ಮತ್ತೆ ಪುನಃ ಆರಂಭಿಸ್ತೀನಿ ಅಂತ ಊಟ ಶಾಲೆಯನ್ನು ಮತ್ತೆ ಆರಂಭಿಸಿದ್ರು. ಶಾರದಮ್ಮ ಅವರ ಮನೆ ಮುಂದೆ ಇನ್ನೊಂದು ಮನೆ ಇರುವುದನ್ನು ನೋಡಿ, ಅಯ್ಯೋ, ನಾನು ನನ್ನ ಮನೆಯನ್ನು ಮುಚ್ಚಿದ್ದೀನಿ ಅಂತ ಇನ್ನೊಬ್ರು ಯಾರೋ ಊಟ ಶಾಲೆಯನ್ನು ಆರಂಭಿಸಿದ್ದಾರೆ. ಅದು ಮಾತ್ರ ಅಲ್ಲದೆ ಅವರು ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಿದ್ದಾರೆ. ನಾನು ಕೂಡ ಇನ್ಮುಂದೆ ಐದು ನಾಣ್ಯಕ್ಕೆ ಊಟವನ್ನು ಮಾರಾಟ ಮಾಡ್ತೀನಿ ಹಾಗೆ ಅಂತ ಮೊದಲು ಮಾಡಿದ ರೀತಿ ಊಟವನ್ನು ಆರಂಭಿಸಿದ್ರು. ಆದರೆ ಅಲ್ಲಿ ಮೊದಲು ಬಂದ ರೀತಿ ಜನರು ಆವಾಗ ಬರುವುದನ್ನೇ ನಿಲ್ಲಿಸಿಬಿಟ್ರು.
ಅಯ್ಯೋ, ಬರುವಂತ ಜನರೆಲ್ಲ ಆ ಮುಂದೆ ಮನೆಗೇನೆ ಹೋಗ್ತಾ ಇದ್ದಾರೆ. ಅವರಿಗೆ ರುಚಿ ಮುಖ್ಯ ಅಲ್ಲ, ಊಟನೇ ಮುಖ್ಯ. ಜನರಿಗೆ ಊಟನೇ ಮುಖ್ಯ ಅಂತ ಇವಾಗ ನನಗೆ ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ಅಯ್ಯೋ, ಅಧಿಕ ಲಾಭಕ್ಕೆ ಆಸೆಪಟ್ಟು ನಾನೇ ನನ್ನ ವ್ಯಾಪಾರವನ್ನು ಹಾಳು ಮಾಡ್ಕೊಂಡೆ ಹಾಗೆ ಅಂತ ಆಲೋಚನೆ ಮಾಡಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.